ಲೈಫಲ್ಲಿ ಇನ್ನೊಂದ್ಸಲಿ ನನ್ನ ಮಗಳು ಏನಾದರೂ ಮಾಡ್ಕೊಡು ಅಂತ ಕೇಳಿದ್ರೆ ನಾನಂತೂ ಮಾಡ್ಕೊಡಲ್ಲ.
ನಂಗೆ ಬೇಕದು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡು, ಎಲ್ಲ ಬೀಳ್ಸ್ಬಿಡ್ತೀನಿ.
ಹಾ, ತಿಂತೀವಿ ನಾವು. ನೀವು ಚೆನ್ನಾಗಿ ತಿನ್ಬಿಟ್ಟು ಇವಾಗ ಡಯಟ್ ಮಾಡಕ್ ಬಂದವನೇ ಫ್ರೆಂಡ್ಸ್.
ನಾನು ಮಾಡಿ ತಪ್ಪು ನೀವು ಮಾಡಬೇಡಿ ಫ್ರೆಂಡ್ಸ್, ಡಯಟ್ ಮಾಡಿ, ಮ್ಯೂಸ್ಲಿ ತಿನ್ನಿ.
ಒಂದು ಲಾಲಿಪಾಪ್ ಆಯ್ತು, ಒಂದು ಲಾಲಿಪಾಪ್ ಆಯ್ತು. ಶಾನದು ಶನಾಯದು ಫೇವ್ರೆಟ್ ಲಾಲಿಪಾಪ್ ತಗೊಳ್ಳಿ ಮೇಡಮ್, ನೀವು ಕೇಳಿದ ಲಾಲಿಪಾಪ್.
ಗೈಸ್, ಮಾಡಿರೋ ಐದು ಲಾಲಿಪಾಪಲ್ಲಿ ಎರಡು ತಿಂದ್ಬಿಟ್ಟು ಇನ್ನು ಮಿಕ್ಕಿದ್ದು ನಾನು ಶುಗರ್ ಸ್ಟಿಕ್ಸ್ ಕೊಟ್ಟಿಲ್ಲ ಅಂತೇಳಿ ಮೋರಿಗೆ ಎಸ್ದು ಬಂದಿದ್ದಾಳೆ ಗೈಸ್.
ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಡೈಲಿ ವ್ಲಾಗ್ ಮಾಡಿ ತುಂಬ ಅಂದರೆ ತುಂಬ ದಿನ ಆಗೋಯ್ತು. ನನ್ನ ಮಗಳು ಕೂಡ ಶಾನು ಕೂಡ ನಾನು ವ್ಲಾಗ್ ಮಾಡ್ತೀನಿ ಮಮ್ಮಿ ಅಂತ ನೋಡಿ ಹಿಂಗೆ ತಬ್ಕೊಂಡು ಹಿಡ್ಕೊಂಬಿಟ್ಟಿದ್ದಾಳೆ ನನ್ನ, ನಾನು ಬಿಡಲ್ಲ ನಿನ್ನ ಅಂತ. ಎನಿವೇಸ್, ಸೊ ಸೊ ಆ್ಯಕ್ಚುಲಿ ಅವಳು ಓರಿಯೋ ಬಿಸ್ಕೆಟಲ್ಲಿ ಮೊನ್ನೆ ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಅಲ್ಲಿ ಇದು ಕಲರ್ ಕಲರು ಶುಗರ್ ಸ್ಟಿಕ್ಸ್ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಚಾಕ್ಲೇಟ್ಸ್ಗೆ ಮತ್ತು ಈ ಕೇಕ್ ಮೇಲೆಲ್ಲ ಹಾಕೋದು. ಸೊ ಅದು ನೋಡ್ಬಿಟ್ಟು ತಂದಿದ್ದು ತಂದುಬಿಟ್ಟಿದ್ದಾಳೆ ಇಲ್ಲಿಗೆ. ಅದನ್ನು ನೋಡಿ ಲಾಲಿಪಾಪ್ ಮಾಡಿಕೊಡು ಲಾಲಿಪಾಪ್ ಮಾಡಿಕೊಡು ಅಂತ ಹೇಳ್ತಿದ್ದಾಳೆ. ಸೊ ಅದಕ್ಕೆ ಓರಿಯೋ ಬಿಸ್ಕೆಟ್ ತರಿಸಿದ್ದೀನಿ ಇವತ್ತು ನಮ್ಮ ಮಗುಗೆ ಮಾಡ್ಕೊಡೋಣ ಅಂತ. ಚಿಕ್ಕ ಮಗು ಮಲಗಿದೆ, ಅವಳು ಮಲಗೋಷ್ಟ್ರಲ್ಲಿ ಇವಳಿಗೆ ಏನಾದರೂ ಮಾಡ್ಕೊಡೋಣ ಅಂತ ನಾನು ಇವತ್ತು ಏನು ಮಾಡ್ತಾಯಿದ್ದೀವಿ?
ಆರ್ಯ ಬಿಸ್ಕೆಟ್, ಆರ್ಯ ಬಿಸ್ಕೆಟ್, ಆರ್ಯ ಬಿಸ್ಕೆಟ್,
ಹಾಂ, ಜೋರಾಗಿ ಹೇಳು. ಓರಿಯೋ ಬಿಸ್ಕೆಟ್ ಅಲ್ಲ, Oreo biscuit.
Oreo.
So guys, plate, bowl, ಒಂದು ಸ್ಪೂನ್. ಸೊ ಇದ್ರ ಜೊತೆ ಹಿಡ್ಕೊತೀಯ ನೀನು? ಟೈಟಾಗಿ ಹಿಡ್ಕೊತೀಯಾ? ಹಾಂ, ಕತ್ಲು ಕತ್ಲು. ಸೊ ಒಂದೆರಡು Oreo biscuit packet, helper Shanaya. So ಇದನ್ನ ಇಟ್ಕೊಂಡಿದ್ದೀವಿ. ಆಮೇಲೆ ಫಸ್ಟ್ ಇದು ಬಿಸ್ಕೆಟ್ದೆಲ್ಲ ತಕ್ಕೊಂಬಿಡೋಣ ಚಿನ್ನು, ಓಕೆ? ಹ್ಞೂ, ತಗೊಂಡು ಏನು ಮಾಡೋಣ, ಫಸ್ಟು ಕ್ರೀಮ್ನೆಲ್ಲ ತಕ್ಕೊಂಡು ಬಿಸ್ಕೆಟ್ನೆಲ್ಲ ಪೌಡ್ರ್ ಮಾಡ್ಕೊಳ್ಳೋಣ. Okay, say okay okay.
Okay.
ನೋಡಿ ಗೈಸ್, ಪಾಪು ಎದ್ದೇಳಷ್ಟ್ರಲ್ಲಿ ನಮ್ಮ ಮಗುಗೆ ಲಾಲಿಪಾಪ್ ಮಾಡ್ಕೊಡೋಣ ಅಂತ.
ಏ, ಯಾಕೆ ಎದುರಲ್ಲಿ ನಿನ್ನ ಅಮ್ಮಮ್ಮ ಅಬ್ಬ ಆಟ ಆಡೋಣ ಸುಮ್ಮನೆ. ನಾನು
ಇದು ಗೊಂಬೆ ಎದ್ದು ಕುತ್ಕೊಂಡ್ಬಿಟ್ಟಿದೆ ಆಲ್ರೆಡಿ.
ಯಾಕೆ ನೀನು
ಮಗುಗೆ ಏನಾದರೂ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಈ ಗೊಂಬೆ ಎದ್ದು ಕುತ್ಕೊಂಡ್ಬಿಟ್ಟಿದೆ. ಗೊಂಬೆ ಗೊಂಬೆ ನಾನು ನಿಂಗೆ ಮಾ ಅಯ್ಯೋ ಚಿನ್ನು, ನಡಿ ಮಾಡ್ಕೊಡ್ತೀನಿ.
ನೀನು ಫಸ್ಟ್ ಹಳೆ ಬಿಸ್ಕೆಟ್ ಫೋಟೋ ತಕೊಂಬಲ್ಲ.
ಓಕೆ, ನೋಡೋಣ, ಅವಳು ಅತ್ತಾಗ ಎತ್ಕೊಳ್ಳೋಣ, ಅಲ್ಲಿವರೆಗೂ ಮಾಡ್ತಾ ಇರೋಣ.
ಇಲ್ಲ ನೋಡಿ, ಲಾಲಿಪಾಪ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಆಲ್ರೆಡಿ ಮಗು ಬಿಚ್ಚಿಬಿಟ್ಟು.
ಏ, ಇನ್ನ ಸುಮ್ಮನೆ ಇನ್ನ ಸುಮ್ಮನೆ.
ಹಾಂ ನೋಡಿ ಫ್ರೆಂಡ್ಸ್, ಇದೆ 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 ಮಕ್ಕಳ ಆಟ ಇದೆ. ಓಕೆ ಫೈನ್, ಈ ಕಡೆ ಸೆಟ್ ಮಾಡ್ತಾ ಇದ್ದೀನಿ ಕ್ಯಾಮ್ರಾನ, because ಇಲ್ಲ ಅಮ್ಮ ಈ ಕಡೆ ಎಲ್ಲ ಓಡಾಡ್ತಾರೆ, ಅದಕ್ಕೆ ಈ ಕಡೆ ಸೆಟ್ ಮಾಡಿಬಿಡ್ತೀನಿ ಕ್ಯಾಮ್ರಾನ. ಓಕೆ ಮಾಡೋಣ, ಸ್ಟಾರ್ಟ್ ಮಾಡೋಣ. ನೋಡಿ ಗೈಸ್, ಇದು ಕ್ರೀಮ್ ಇದೆಯಲ್ವಾ, ಕ್ರೀಮ್ನ ಈ ಬೌಲ್ಗೆ ಹಾಕೊಳೋದು.
ಓಹೋ ಹೋ, ಅವ್ರು ಮಾಡ್ತಾರಲ್ಲ ಮಕ್ಳುಗಳು ಆ ಥರನ?
ಇಲ್ಲಿಗ್ ಬಾ, ನೀನು ಕಾಣಿಸು.
ಓ, ಮಕ್ಳು ಮಾಡ್ತಾರಲ್ಲ ಆ ಥರನಾ?
ಆ
ಮಕ್ಳು ಮಾಡ್ತಾರಲ್ಲ ಆ ಥರನಾ?
ನೀನ್ ನೋಡಿದ್ಯಾ? ಹೌದಾ ಫ್ರೆಂಡ್ಸ್, ನಾವು ಕ್ರೀಮ್ನೆಲ್ಲ ಒಂದು ಬೌಲ್ಗೆ ಹಾಕೊಂಡು ಬಿಸ್ಕೆಟ್ನೆಲ್ಲ ಸಪ್ರೇಟ್ ಮಾಡ್ತಾ ಇದೀವಿ. ನೀನು ಎಲ್ಲಿ ನೋಡಿದ್ದೆ ಇದನ್ನ?
ನೋಡಿದ್ದು ಮಗು
ಮೊಬೈಲಲ್ಲಿ.
ಹ್ಮ್ ಹುಡುಗ.
ಓಕೆ ಗೈಸ್, ಅಲ್ಲಿ ಕಾಣಿಸಲ್ಲ ಚಿನ್ನು. ಕ್ರೀಮ್ ಸಪ್ರೇಟ್ ಮಾಡಿದ್ವಿ, ಬಿಸ್ಕೆಟ್ ಕೂಡ ಸಪ್ರೇಟ್ ಮಾಡಿದ್ವಿ. ಇವಾಗ ಇದನ್ನ ಏನ್ ಮಾಡ್ಬೇಕು?
ಬಿಸ್ಕೆಟ್ ಪುಡಿ.
ವಾವ್, ಇವ್ ನಿನ್ಗೆ ಗೊತ್ತಲ್ಲ ಚಿನ್ನು ಎಲ್ಲ. ಗೈಸ್, ನನ್ ಮಗಳಿಗೆ ಗೊತ್ತಿಲ್ಲ ಬಿಡು. ನೀನ್ ಎಲ್ಲ ಮತ್ ಹಿಂಗೆ ತಿನ್ಕೋ, ಹಿಂಗೆ ತಿನ್ಕೋ, ನಾನ್ ಮಾಡ್ಕೊಡಲ್ಲ, ಹಿಂಗೆ ತಿನ್ಕೋ.
ಮಾಡ್ಕೊಡಿ ಹೋಗ್ಲಿ. ಸುಮ್ಮನೆ ಗಾಯ್ಸ್, ಇದು ಇವತ್ತು ನಾನು ನಮ್ಮಮ್ಮ ಮಾಡಿಲ್ಲ ಈ ಥರ, ಅದಕ್ಕೆ.
ಇವಾಗ ಏನ್ ಮಾಡೋದು ಅಂದ್ರೆ ಬಿಸ್ಕೆಟ್ ಪೌಡರ್, ಬಿಸ್ಕೆಟ್ ಲೈಟ್ ಇಲ್ಲ ಅನ್ಸುತ್ತೆ, ಲೈಟ್ ಆಫ್ ಮಾಡೋಣ. ಸೊ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಯಾಲಕ್ಕಿನೂ ಆಯ್ತು ಅದ್ರಲ್ಲಿ. ಲೈಫಲ್ಲಿ ಒಂದ್ಸಲಿ ನನ್ ಮಗಳು ಏನಾದ್ರು ಮಾಡ್ಕೊಡು ಅಂತ ಕೇಳಿದ್ರೆ ನಾನಂತೂ ಮಾಡ್ಕೊಡಲ್ಲ. ಸ್ವಲ್ಪ ಹಾಲು, ಸ್ವಲ್ಪ ಹಾಲು, ಓಕೆ. ಅಂಡ್ ಇದಿದೆಯಲ್ವಾ ಅಲ್ವಾ, ಇದನ್ನ ಸ್ಮ್ಯಾಶ್ ಇದು ಎತ್ಕೊಂಡು ಎತ್ಕೊಂಡು ತಿನ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಎತ್ಕೊಂಡು ಎತ್ಕೊಂಡು ಆಲ್ರೆಡಿ ತಿನ್ಬಿಟ್ಲೋಳು. ಬಟ್ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡಿ ಇಡೋಣ ಅದ್ರೊಳಗಡೆ. ಓಕೆ, ಇದನ್ನ ಸ್ಮ್ಯಾಶ್ ಮಾಡಿ ಒಂಥರ ಕ್ರೀಮ್ ಟೈಪ್ ಮಾಡ್ಕೋಬೇಕು. ಓಕೆ, ಈ ತರ ಕ್ರೀಮ್ ಕ್ರೀಮಿಯಾಗಿ ಇರ್ಬೇಕಿದು. ಓಕೆ, ಸೊ ಬನ್ನಿ ಹೋಗೋಣ.
ಆಚೆ ಹೋಗಿ ಮಾಡ್ತೀಯಾ?
ಸೊ ಗೈಸ್, ಇವಾಗ ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಒಂದೊಂದೆಲ್ಲ ಪೌಡರೇ ಆಗಿಲ್ವಲ್ಲ ಶಾನು?
ಅದಕ್ಕೆ ನಿಂಗೆ ಹೇಳೋದು.
ಸರಕು.
ಇವಾಗ ಇದಕ್ಕೆ ಸ್ವಲ್ಪ ಮಿಲ್ಕ್ ಹಾಕೊಂಡು ಮಿಕ್ಸ್ ಮಾಡೋಣ. ಏನ್ ಮಾಡೋಣ?
ಸ್ವಲ್ಪ ತಕೊಂಡು.
ಹ್ಮ್. ಚೆನ್ನಾಗಿ ತಿನ್ಬೇಡ, ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಗೈಸ್, ಇವಾಗ ಇದು ಮಾಡಿದೀನಲ್ಲ, ಇದನ್ನ ರೌಂಡ್ ಮಾಡ್ಬೇಕು.
ಏನು
ಓರಿಯೋ ಬಿಸ್ಕೆಟ್ ಲಾಲಿಪಾಪ್ ಈ ತರ ಮಾಡಿ, ಈ ತರ ಬೌಲ್ ಟೈಪ್ ಮಾಡಿ, ಈ ಕ್ರೀಮ್ ಇತ್ತಲ್ಲ, ಆ ಕ್ರೀ ಸೌಂಡ್ ಮಾಡ್ಬೇಡ್ವೋ, ಆ ಕ್ರೀಮ್ನ ಉಂಡೆ ಉಂಡೆ ಮಾಡಿ ಇದ್ರೊಳಗಡೆ ಇಡ್ಬೇಕು. ಹಿಂಗೆ ಇಟ್ಬಿಟ್ಟು ಈ ತರ ಕ್ಲೋಸ್ ಮಾಡ್ಬೇಕು.
ಒಂಚೂರು ಚೆನ್ನಾಗಿಲ್ಲ.
ಯಾಕೆ ಚೆನ್ನಾಗಿಲ್ಲ? ಚೆನ್ನಾಗೈತೆ, ಹೋಗೋ ಬಾಯಿ ಮುಚ್ಕೊಂಡು. ಓ
ಹಿಂಗೆ ಜನ ಕಾಂಪ್ಲಿಕೇಟ್ ಮಾಡ್ಕೊಳೋದು. ಶಿಸ್ತಾಗಿ ಬಿಸ್ಕೆಟ್ ತಂದ್ಕೊಟ್ರೆ ಬಿಸ್ಕೆಟ್ ತಿನ್ನೋದು ಬಿಟ್ಟು ಏನೋ ಮಾಡ್ತಾಳ ಅಂತ. ಅದೇ ಬಿಸ್ಕೆಟ್ನ ಒಂದಷ್ಟು ಎಣ್ಣೆ ಹಾಕಿ ಇದು ಮಾಡಿ ಫಸ್ಟ್ ಆಫ್ ಆಲ್ ಏನಾದ್ರೂ ಆಗ್ಲಿ ಫಸ್ಟ್ ಆಫ್ ಆಲ್ ಅದು ಬಿಸ್ಕೆಟ್, ಸ್ವೀಟು, ಶುಗರ್ ಎಲ್ಲ ತಿನ್ನೋದು ಸರಿ ಇಲ್ಲ.
ನಾ ನನ್ ಮಗ ಎಣ್ಣೆ ಅಲ್ಲ ಅದು, ಎಣ್ಣೆ ಅಲ್ಲ ಅದು.
ಅದ್ರಲ್ಲಿ ಇನ್ನೂ ಒಂದಷ್ಟು ಯಾವ
ಹಾ, ತಿಂತೀವ್ ನಾವು. ನೀವ್ ಚೆನ್ನಾಗ್ ತಿನ್ಬಿಟ್ಟು ಇವಾಗ ಡಯಟ್ ಮಾಡಕ್ ಬಂದವನೇ ಫ್ರೆಂಡ್ಸ್.
ನಾನ್ ಮಾಡಿ ತಪ್ಪು ನೀವು ಮಾಡಬೇಡಿ ಫ್ರೆಂಡ್ಸ್. ಡಯಟ್ ಮಾಡಿ, ಮ್ಯೂಸ್ಲಿ ತಿನ್ನಿ, ಓಟ್ಸ್ ತಿನ್ನಿ, ಲೋ ಫ್ಯಾಟ್ ಫುಡ್ ತಿನ್ನಿ, ಲೋ ಕೊಲೆಸ್ಟ್ರಾಲ್ ಫುಡ್ ತಿನ್ನಿ. ಲೋ ಲೋ ಫ್ಯಾಟ್ ಅಂದ್ರೆ ಫ್ಯಾಟ್ ತಿನ್ನಿ, ಪರವಾಗಿಲ್ಲ, ಹಂಗೇನಿಲ್ಲ, ಫ್ಯಾಟ್ ಒಳ್ಳೇದೇ. ಬಟ್ main sugar main sugar sugar cut ಮಾಡಿ ಲಾಂಗ್ ಟರ್ಮ್ ಅಲ್ಲಿ ಆರೋಗ್ಯವಾಗಿರ್ತೀರ.
ಇವನ್ ಮಾತೇನು, ಇವನ್ ಮಾತ ಅತ್ತಾಗೆ ಕಾಣ್ಸಲ್ಲ ಮುಖ ಸರಿಯಾಗಿ. ಗೈಸ್, ನಾವ್ ಎಷ್ಟ್ ಹೇಳಿದ್ರು ಕೇಳಲಿಲ್ಲ ಇವನು. ಇವಾಗ ಬಂದ್ಬಿಟ್ಟು ಏನೋ ನಮ್ಗ್ ಶುಗರ್ ಕಟ್ ಮಾಡಿ, ಅದ್ ಕಟ್ ಮಾಡಿ, ಇದ್ ಕಟ್ ಮಾಡಿ ಅಂತ. ನಮ್ ಮನೇಲಿ ನಂಗ್ ನನ್ ವಿಡಿಯೋ ಮಾಡಕ್ ಆಗದೆ ಆಗ್ತಾನೆ ಇಲ್ಲ ಫ್ರೆಂಡ್ಸ್. ನನ್ ಬ್ಲಾಗ್ ಇಲ್ಲಿಗೆ ನಿಲ್ಲಿಸ್ತೀನಿ. ಒಬ್ರಾದ್ಮೇಲೆ ಒಬ್ರು ಕಾಟ ಕೊಡ್ತಾವ್ರ ಇಲ್ಲಿ. ಇಲ್ಲಿ ಬಾ, ಇಲ್ಲಿ ಚೇರ್ ಹಾಕೊಂಡ್ ನಿಂತ್ಕೊ ಬಾ. ನಾವ್ ವಾಯ್ಸ್ ಏನಾನ ಚೆನ್ನಾಗಿಲ್ಲ ಅಂದ್ರೆ ನನಗ್ ಗೊತ್ತಿಲ್ಲ guys, I am really very sorry. ನನ್ ಮಗು ನೋಡಿದ್ರೆ ಅಲ್ಲಿ ಅಳ್ತಾ ಇದೆ. ನನ್ ಮಗಳು ಮಾತ್ ಕೇಳಿ ನನ್ ಲಾಲಿಪಾಪ್ ಮಾಡಕ್ ಹೋಗಿ ಲೂಲಿಪಾಪ್ ಆಗ್ತಾ ಇದೀನಿ ನಾನು.
ಇವು ಒಳ್ಳೆ ಆಪಲ್ ಕೇಕ್ ಇದ್ದಂಗ ಐತೆ.
ಫ್ರೆಂಡ್ಸ್, ಅಷ್ಟು ಬಿಸ್ಕೆಟ್ ಅಲ್ಲಿ ಐದು ಲಾಲಿಪಾಪ್ಸ್ ಆಗಿದೆ. ಫೈನಲಿ ಐದು ಲಾಲಿಪಾಪ್ ಮಾಡಿದೀನಿ ನೋಡಿ. ಓಕೆ, ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ಸೊ ಏನು ಏನಾಗಿದೆ ಅಂತ ತೋರಿಸ್ತೀನಿ ರೀ ನಿಮ್ಗೆ.
ಮಾಡಿ ಅದೇನು ತಿನ್ಬೇಡಿ, ಮಾಡಬೇಡಿ. ಒಂಥರ ಎಲ್ಲ ಡಯಟ್ ಫಿಟ್ ಆಗಿರ್ತೀರ.
ಇವನ್ ಫಿಟ್ ನೋಡಿ, ಇವನ್ ಫಿಟ್ ನೋಡಿ ಫ್ರೆಂಡ್ಸ್, ಇಲ್ಲೊಂದ್ ಎರಡು ಟೈರ್ ಇಟ್ಕೊಂಡು ಫಿಟ್ ಫಿಟ್ ಅಂತವನೆ.
ಫಿಟ್ ಆಗಕ್ ಮಾಡ್ತಾ ಇರೋದು ಇವಳ್ದೇ ಚಾನಲ್ ಅಲ್ಲಿ. ಇನ್ನ ಅಂತ ನಾಲ್ಕೈದು ಆರು ತಿಂಗಳಿಗೆ ನೋಡಿ, ಅದೇ ಚಾನಲ್, ಇದೇ ಸಾಕ್ಷಿ.
ಫ್ರೆಂಡ್ಸ್, ಅವಳು ತಿಂತಾಳಂತ ಇಲ್ಲಿ ಇಟ್ಬಿಟ್ಟಿದೀನಿ ಚಾಕ್ಲೇಟ್ನ. ಇಲ್ಲಿ ನೋಡಿ ಚಾಕ್ಲೇಟ್. ಪಾಪು ನಮ್ಮ ಎತ್ಕೊಂಡವ್ರೆ, ಎತ್ಕೊಂಡ್ಲಿ. ಏ ಇರು, ಆಗೋಯ್ತಮ್ಮ. ಏನು ನಿಂಗೋಸ್ಕರನೇ ಮಾಡ್ತಾ ಇರೋದು, ಅಲ್ಲಿ ಮಾಡಕ್ ಆಗ್ತಾ ಇಲ್ಲ, ಅಲ್ಲಿ ಪಾಪು ಅಳ್ತೈತೆ, ನೀನ್ ನೋಡಿದ್ರೆ ಹಿಂಗಾಡ್ತಿ. ಇರು ಚಿನ್ನು, ಬೇಗ ಬೇಗ ಮಾಡ್ಕೊಡ್ತೀನಿ ನಾನ್ ನಿನ್ಗೆ. ಲಾಲ ಲಾಲ. ಸೊ ಗೈಸ್ ನೋಡಿ, ಈ ತರ ರೌಂಡ್ ಬಾಲ್ಸ್ ಆಗಿದೆ. ಅಷ್ಟು ಮೆಸ್ಸಿ ವ್ಲಾಗ್ ನೋಡಕ್ ಸಾಧ್ಯನೇ ಇಲ್ಲ, ಇಷ್ಟು ಮೆಸ್ಸಿ ವ್ಲಾಗ್. ಗೈಸ್ ಒಂದ್ ಐದ್ ನಿಮಿಷ ಬ್ರೇಕ್ ತಗೊಂಡು ಆಮೇಲೆ ಮಾಡ್ತೀನಿ ರೀ. ಇದೆಲ್ಲ ಇಲ್ಲೇ ಇರ್ಲಿ. ನಾನು ಒಬ್ಳೇ ಇದ್ದಿದ್ರೆ ಎಷ್ಟು ಬೇಗ ಮಾಡ್ತಿದ್ದೆ ಗೊತ್ತಾ ಇದನ್ನ. ಸ್ಟವ್ ಹಂಚ್ಕೊಳ್ಳೋಣ, ಇಟ್ಬಿಟ್ಟಿದಿಡೋಣ, because dairy milk ಕರಗ್ಸಕ್ಕೆ ನೀರ್ ಬೇಕು ಅದಕ್ಕೆ. ಸೊ ಅದ್ ನೀರ್ ಕಾಯ್ಲಿ, ಕಾಯೋವರೆಗೂ, I mean ಬಿಸಿ ಆಗೋವರೆಗೂ let's wait.
ಕೊಡು.
ಸುಮ್ನೆ ಇರು ಚಿನ್ನು,
ನನ್ ಫೋನು ಅಂದ್ರೆ ನಂಗೆ ಬೇಕದು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡು, ಎಲ್ಲ ಬೀಳ್ಸ್ಬಿಡ್ತೀನಿ.
ಬೀಳ್ಸು, ನಿಂತಾನೆ ಹೋಗೋದು,
ಕೊಡು, ನ- ನಂಗೆ ನಾ ಕೊಡೋದು.
ಹಿಡ್ಕೊಬೇಕು ಸುಮ್ನೆ ಸುಮ್ನೆ ಹಿಡ್ಕೊ ಚಿನ್ನಿ.
ಅವನ್ ಚೂರಿ ತಿನ್ನೋ.
ಸೊ ಗೈಸ್ ಅಲ್ಲಿ ನೀರ್ ಕ ಬಿಸಿ ಆಗ್ತಿದೆ, ಇದನ್ನ ಮೆಲ್ಟ್ ಮಾಡ್ಕೊಳ್ಳೋಣ. ಯಪ್ಪ, ಅದ್ರೊಳಗಡೆ ಹೋಗ್ತಾ ಇಲ್ಲ. ಸ್ಪೂನ್ ಕೊಡ್ತೀನಿ ಒಂದಲ್ಲಿ. ಮೆಲ್ಟ್ ಆಗ್ತಾ ಇದೆ, ಮೆಲ್ಟ್ ಆಗ್ತಾ ಇದೆ. ಗೈಸ್ ನಾನು ಇಲ್ಲಿ ಪಾತ್ರೆ ತೊಳೆಯೋರು ಯಾರು ಇಲ್ಲ, ಅದಕ್ಕೆ ಯಾವ ಯಾವ ಬಟ್ಲುಗಳನ್ನ ಯೂಸ್ ಮಾಡಿದ್ನೋ ಅದನ್ನೇ ಜಾಸ್ತಿ ಯೂಸ್ ಮಾಡ್ಕೊಂತ ಇದೀನಿ.
ಲಾಲಿಪಾಪ್ ಮಾಡಿ, ಲಾಲಿಪಾಪ್ ಮಾಡಿ.
ಸೊ ಗೈಸ್ ಇದು ಮೆಲ್ಟ್ ಆಗಿದೆ ನೋಡಿ. ಆ, ಇವಾಗ ಈ ಒಂದು ಓರಿಯೋ ಬಿಸ್ಕೆಟ್ ರೌಂಡ್ಸ್ನ ಇದಕ್ಕೆ ಹದ್ದಬೇಕಾಗುತ್ತೆ. ಹಿಂಗೇಳಿ ಹಿಂಗೆ ಸ್ಪೂನಲ್ಲಿ ಅದ್ಬೋದು ಗೈಸ್, ತುಂಬಾ ಫ್ಯಾನ್ಸಿ ಫ್ಯಾನ್ಸಿಯಾಗಿ ತೋರಿಸ್ಬೋದು ನಾನು, ಬಟ್ ನನ್ಗೆ ಹಂಗೆ ತೋರ್ಸಕ್ ಇಷ್ಟ ಇಲ್ಲ, because ನನಗೆ ಪೇಷನ್ಸ್ ಇಲ್ಲ. ಓಕೆ, ನೀಟಾಗಿ ಈ ಥರ ಎಲ್ಲ ಅದ್ಕೊಂಡು ಇಲ್ಲಿ ಸೈಡಲ್ಲಿ ಇಟ್ಬಿಡೋಣ. ಓಕೆ, ಎರಡು ಡೈರಿ ಮಿಲ್ಕ್ ತರಿಸಿದ್ದೆ ಫ್ರೆಂಡ್ಸ್, ಬಟ್ ನಮ್ಮನೆ ಇಲಿ ತಿಂದಾಕ್ಬಿಟ್ಟಿದೆ.
ಏ, ಇನ್ನೊಂದು ಐತಲ್ಲ.
ಇನ್ನ ಮೆಲ್ಟ್ ಮಾಡ್ಬೋದಾ ಇದ ಗೊತ್ತಿಲ್ಲ, ತುಂಬಾ ಗಟ್ಟಿ ಇದೆ.
ಫಸ್ಟ್ ನೀನು ಕೊಡೋದು.
ಯಪ್ಪ, ಈ ತರ ಲಾಲಿಪಾಪ್ನ ಯಾರಾದ್ರೂ ನೋಡ್ಬಿಟ್ಟು ತಿಂದ್ಬಿಟ್ರೆ ಫ್ರೆಂಡ್ಸ್, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಆದ್ರೆ ಕ್ಲೀನ್ ಆಗಿ ಮಾಡಕ್ ಆಗ್ತಾ ಇಲ್ಲ, ಯಾರು ಶೂಟ್ ಮಾಡಕ್ಕೂ ಇಲ್ಲ ಇಲ್ಲಿ ವಿಡಿಯೋನ. ಫುಲ್ ಇದೆ ಫ್ರೆಂಡ್ಸ್ ಇದ್ರಲ್ಲಿ, ಆದ್ರೆ ಅಂಟ್ಕೊಂತಿಲ್ವಲ್ಲ, ಏನ್ ಮಾಡೋದು? ನಂಗೆ ನೀಟಾಗಿ ಡಿಪ್ಪು ಮಾಡಕ್ ಆಗ್ತಾ ಇಲ್ಲ, ಫುಲ್ ಸ್ಟಿಕ್ ಆಗ್ತಾ ಇದೆ ಚಾಕ್ಲೇಟ್.
ಅಮ್ಮ
ಹಾ ನೋಡೋಣ, ಇನ್ನೊಂದ್ ಸ್ವಲ್ಪ ನೀರಲ್ಲಿ ಇಡೋಣ, ಅದೇನಾದ್ರೂ ಕರಗುತ್ತಾ ಅಂತ ನೋಡೋಣ. ನಿಮ್ ಸವಾಸಗಳು ಸಾಕು. ಚಾಕ್ಲೇಟ್ ಇದೆಯಾವ ಇಲ್ಲಿ? ಹ್ಯಾಂಡ್ ವಾಶ್ ಮಾಡ್ಕೊಂಬಿಡೋಣ ಇನ್ನೊಂದ್ಸಲಿ, ಬಾಯೆಲ್ಲ ಮುಟ್ಟಿತೆ. ಓಕೆ, ಫೈನಲಿ ಹ್ಯಾಂಡ್ ವಾಶ್ ಆಯ್ತು. ನೆಕ್ಸ್ಟ್ ಇವಾಗ ಈ ಕಲರ್ ಕಲರ್ ಏನಂತಾರೆ, ಶುಗರ್ ಸ್ಟಿಕ್ಸ್ ಸಮಥಿಂಗ್, ಇದನ್ನ ಅದ್ರೊಳಗಡೆ ಹಾಕೊಳ್ಳೋಣ.
ಅದು ನನಗ್ ಬೇಕಮ್ಮ ತಿನ್ನಕ್ಕೆ. ಬರ ಇದು ಎಲ್ಲ ಖಾಲಿ ಮಾಡ್ಬಿಡ್ತಾರಲ್ಲ ನೀವು.
ಬೀಳು ಬೀಳು ಗೈಸ್, ಯಾಕೋ ಕತ್ಲು ಕತ್ಲು ಕಾಣಿಸ್ತಿದೆ ಅನ್ಸ್ತಾ ಇದೆ, ಅದಕ್ಕೆ ಆಚೆ ಹೋಗೋಣ, ಆಚೆ ಹೋಗೋಣ, ಆಚೆ ಹೋಗೋಣ ಬಾ.
ಕೊಡೋದು ಕೊಡೋದು
ಇನ್ನ ಬೇಕು ನನ್ಗೆ, ನನ್ಗಿನ್ನ ಬೇಕು, ಸುಮ್ನೆ ಇರು.
ಹೋಗಿ ಬಾಸ್ ಕೊಟ್ಯಾ.
ಫ್ರೆಂಡ್ಸ್, ಇದು ಒಂದು ಟೇಸ್ಟಿ ಮೆಸ್ಸಿ ಲಾಲಿಪಾಪ್. ಓಕೆ ನೋಡಿ ನೋಡಿ ಇವ್ರು. ಓಕೆ, ಇದನ್ನ ಇವಾಗ ಹಿಂಗ ಹಾಕ್ಬಿಟ್ಟು ಹಿಂಗೆ ಅದ್ ಬಿಡ್ಬೇಕು. ಫ್ರೆಂಡ್ಸ್, ರಿಯಲಿ ವೆರಿ ಸಾರಿ, ಈ ತರ ಬಿಸಿ ಬಿಸಿಯಾಗಿ ತೋರಿಸ್ತಾ ಇದೀನಿ ನಾನು, ಬಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀನ್ ಈ ತರ ಎಲ್ಲ ಮಾಡಿದ್ರೆ ನಾನ್ ಮಾಡ್ಕೊಡಲ್ಲ, ಹೇಳ್ತಾ ಇದೀನಿ.
ಅದೇ ಆ ಥರನೇ ಮಾಡು.
ಸುಮ್ನೆ ಇರ್ಬೇಕು ನೀನು ಸ್ವಲ್ಪ. ಅಲ್ಲಿ ಆಲ್ರೆಡಿ ಕಚ್ಚಡ ಪಿಚ್ಚಡವಾಗ ಆಗ್ತಾ ಇತ್ತು ಅಲ್ಲಿ. ಓಕೆ, ಒಂದು ಲಾಲಿಪಾಪ್ ಆಯ್ತು, ಒಂದು ಲಾಲಿಪಾಪ್ ಆಯ್ತು ಶಾನದು. ಇಲ್ಲಿ ಇಡೋಣ. ಇವಾಗ ಇನ್ನೊಂದು ಲಾಲಿಪಾಪ್ ಕೈಯಲ್ಲೇ ಮಾಡ್ತಾ ಇದೀನಿ, because ಆ ಸ್ಪೂನಲ್ಲಿ ಆಗ್ತಾ ಇಲ್ಲ ಸರಿಯಾಗಿ, ಅದಕ್ಕೆ.
ಸೂರ್ಯ.
ಎಷ್ಟು ವೇಸ್ಟ್ ಮಾಡ್ತಾ ಇದೀವಿ ಗೊತ್ತಾ ನಾವು.
ಅದೇ ಇದೆಲ್ಲ ಏನಕ್ಕೆ ಅಷ್ಟೆಲ್ಲ ಖರ್ಚು ಮಾಡ್ತೀರ ಅಂತ ಗೊತ್ತಾಗ್ಬೇಕಲ್ಲ.
ಓಕೆ, ಎರಡು ಲಾಲಿಪಾಪ್ ಆಯ್ತು. ಸಖತ್ತಾಗಿ ಕಾಣಿಸ್ತಾ ಇದೆ, ಗೊತ್ತಿಲ್ಲ ನಿಮ್ಗೆ ಹೆಂಗ್ ಕಾಣಿಸ್ತಾ ಇದೆ ಅಂತ.
ಅಯ್ಯೋ ನೀನ್ ಅದೆಲ್ಲ ಹೇಳ್ಬೇಡ, ಮಗು ಅಳ್ತಾ ಇದೆ, ಹೆಂಗಿದೆ ಹೇಳು.
ಸೂಪರ್.
ನೋಡಿ ಫ್ರೆಂಡ್ಸ್ ಹೆಂಗ್ ಕಾಣಿಸ್ತಾ ಇದೆ ಅಂತ ಲಾಲಿಪಾಪ್. ಶನಾಯದು ಫೇವ್ರೆಟ್ ಲಾಲಿಪಾಪ್. ತಗೊಳ್ಳಿ ಮೇಡಮ್, ನೀವು ಕೇಳಿದ್ ಲಾಲಿಪಾಪ್ ಚೆನ್ನಾಗಿದ್ಯಾ? ಹಾ, ಸ್ಟಿಕ್ ಇಲ್ಲ ಚಿನ್ನು, ಓಕೆ ಹಂಗೆ ತಿನ್ಬೇಕು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಈ ಕಡೆ ತಿರುಗು, ಆ ಕಡೆ. ಆ ಯಾವ್ದು ತಿಂತೀಯ? ಎಲ್ಲ ಅಲ್ಲೆಲ್ಲ ಅದೇ. ಈ ಕಡೆ ಬಾ ಚಿನ್ನು, ಮ್ಯಾಟ್ ಹತ್ರ ಹೋಗಿದ್ಯಲ್ಲ. ಓಕೆ, ಚೆನ್ನಾಗಿದ್ಯಾ? ಹಾ ತಿನ್ನು. ಹೆಂಗಿದೆ? ಹಾ ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ತಿನ್ನು, ಹಾಕೊಂಡು ತಿನ್ನು. ಓಕೆ ಫ್ರೆಂಡ್ಸ್, ಫೈನಲಿ ನೋಡಿದ್ರಲ್ಲ ಲಾಲಿಪಾಪ್ ಹೇಗ್ ಮಾಡಿದ್ದು ಅಂತ. ತುಂಬಾ ಮೆಸ್ಸಿ ಮೆಸ್ಸಿ ಇತ್ತು, ಬಟ್ ತುಂಬಾ ಚೆನ್ನಾಗಿದೆ ಟೇಸ್ಟ್. ಬಟ್ ಎಷ್ಟೇ ನನ್ಗೆ ಎಷ್ಟೇ ಕೆಲಸ ಇದ್ರು ಕೂಡ ನನ್ನ ಮಗಳಿಗೆ ಇಷ್ಟ ಆಗಿರೋದನ್ನ ಅಟ್ಲೀಸ್ಟ್ ಒಂದಾದ್ರೂ ಮಾಡ್ಕೊಳ್ಳೋಣ ಅಂತ, ಮಾಡಿಕೊಳ್ಳೋಣ ಅಂತ ನನ್ನ ಥಾಟ್ ಆಗಿತ್ತು ಅಷ್ಟೇ. ಅದು ಬಿಟ್ರೆ ಟೈಮ್ ಪಾಸ್ಗಂತೂ ಅಲ್ಲ, ಅಥವಾ ವ್ಲಾಗ್ ಮಾಡ್ಬೇಕು ಅಂತಾನೂ ಅಲ್ಲ. ಅವಳು ಮಮ್ಮಿ ನೀನ್ ನನ್ಗೆ ಏನು ಮಾಡ್ಕೊಟ್ಟಿಲ್ಲ ಅಂದಾಗ ಎಲ್ಲೋ ಒಂದ್ ಕಡೆ ನಂಗೆ ಒಂಥರ ಅನ್ಸ್ತು. ಸೊ ಅದಕ್ಕೋಸ್ಕರ ಮಾಡ್ಕೊಟ್ಟಿದೀನಿ. ಅವಳು ಕೂಡ ಎಂಜಾಯ್ ಮಾಡ್ತಿದ್ದಾಳೆ ತಿನ್ಕೊಂಡು. ಇಷ್ಟ ಆಯ್ತಾ ಮಗ್ನೆ? Okay okay. Life is so challenging. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಯಾರೆಲ್ಲ ಎರಡೆರಡು ಮಕ್ಕಳನ್ನ ಇಟ್ಕೊಂಡು, ಅದು ಎರಡು ಚಿಕ್ಕ ಮಕ್ಳನ್ನ ಇಟ್ಕೊಂಡು,
ಅಮ್ಮ ಸಾರಿ ಅಮ್ಮ, ಅದು ಮೇಲೆ ಕೆತ್ತಿಸ್ಬೇಡ ಅಲ್ಲೇ.
ಹಾ ಎರಡು ಚಿಕ್ಕ ಮಕ್ಳನ್ನ ಇಟ್ಕೊಂಡು ಯಾರು ನಿಭಾಯಿಸ್ತಿದೀರಾ ಮನೇನೆಲ್ಲ, ಅವ್ರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್. ನಿಜವಾಗ್ಲೂ it's really very tough. ನನ್ಗೆ ಇನ್ನೊಂದು ಮಗು ಆದ್ಮೇಲೆ ನನ್ಗೆ ಗೊತ್ತಾಗಿದ್ದು. ಓಕೆ ಬನ್ನಿ, ಮಗು ಅಳ್ತಾ ಇದೆ, ಮಗುನ್ ಸುಧಾರಿಸ್ಬೇಕು. ನನ್ಗೊಂದ್ ನನ್ಗೊಂದ್ ಕೊಡು. ಚೆನ್ನಾಗಿದ್ಯಾ?
ಯಾರ್ ಬೇಕು ತಗೋ.
ಹಾ, ಎಲ್ಲ ಒಂದೇ ಸಲ ತಿನ್ಬೇಡ, ತಿನ್ನಕ್ಕಾಗಿಲ್ಲ ಅಂದ್ರೆ ಫ್ರಿಡ್ಜಲ್ಲಿ ಇಡು, ಓಕೆನಾ? ಬಸ್ ಸಖತ್ತಾಗಿದೆ, ಸೂಪರ್ ಆಗಿದೆ ಗೈಸ್. ಹ್ಮ್
ಅದು.
ಹ್ಮ್
ಏಯ್ ಏಯ್ ಏನದು ತೊಟ್ಲಿಗೆ ಹಾಕಿರಳದು ಆಕಳದು.
ಮೆಸ್ಸಿ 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 ಹೆಂಗಿತ್ತು?
ಹೇಳ ನೀನೇನು ಮಾಡಿದೆ ಅಂತ ಈಗ ಹೇಳ ಎಲ್ಲರಿಗೂ.
ಹ್ಮ್ ಹೇಳ್ಕೊ ಹೇಳ್ಕೊ.
ಹಾಂ ಹಾಂ ಗೈಸ್, ಮಾಡಿರೋ ಲಾಲಿಪಾಪ್ ಎಲ್ಲ ಹೋಗಿ ಮೋರಿಗೆ ಎಸ್ದು ಬಂದವಳೆ. ಒಂದೆರಡು ತಿಂದ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಹೋಗಿ ಮೋರಿಗೆ ಎಸ್ದು ಬಂದವಳೆ ಗೈಸ್ ಇವಳು. ಆ ಶುಗರ್ ಸ್ಟಿಕ್ಸ್ ಕೊಟ್ಟಿಲ್ಲ ಅಂತ ಆ ಥರ ಮಾಡಿದಾಳೆ. ಏನು ಮಾಡ್ಕೊಡ್ಬೇಕಿಂತವ್ರಿಗೆ, ಸಖತ್ ಬೇಜಾರಾಗ್ತಾಯಿದೆ.
ಶಾನು ಸುಮ್ಮನೆ ಮುಟ್ಕೊಡ್ಬಾ.
ಇವಳು ನೋಡಿ ಈ ಕಡೆ ಬಂದ್ಬಿಟ್ಟವಳ, ಆ ಕಡೆ ಯಾಕೆ?
ಅವಳು ತಿರ್ವಾಕಣಕ್ಕೆ ಹಂಗೆ ಬರ್ತಾವಳೆ.
ಏಯ್.
ಗೈಸ್, ಮಾಡಿರೋ ಐದು ಲಾಲಿಪಾಪಲ್ಲಿ ಎರಡು ತಿಂದ್ಬಿಟ್ಟು ಇನ್ನು ಮಿಕ್ಕಿದ್ದು ನಾನು ಶುಗರ್ ಸ್ಟಿಕ್ಸ್ ಕೊಟ್ಟಿಲ್ಲ ಅಂತೇಳಿ ಮೋರಿಗೆ ಎಸ್ದು ಬಂದಿದ್ದಾಳೆ ಗೈಸ್. ನಂಗೆ ಸಖತ್ ಬೇಜಾರಾಗ್ತಾ ಇದೆ. ಅಷ್ಟು ಕಷ್ಟಪಟ್ಟೆಲ್ಲ ಮಾಡಿ ಇವಳು ಹೋಗಿ ಲಾಲಿಪಾಪ್ಗಳನ್ನ ಮೋರಿಗೆ ಎಸ್ದು ಬಂದಿದ್ದಾಳೆ ಅಂದರೆ ಏನಕ್ಕೆ ಮಾಡಿಕೊಡ್ಬೇಕು? ಸಖತ್ ಬೇಜಾರಾಗ್ತಾಯಿದೆ. ಲಿಟ್ರಲಿ ಅವಳಿಗೆ ಹೊಡೆದು ನಾನು ಹತ್ತಿ ಚೆನ್ನಾಗಿ ಹತ್ಬಿಟ್ಟೆ ನಾನು. ಅವಳಿಗೆ ಹೊಡೆದು ಪ್ರೀತಿಯಿಂದ ಮಾಡಿಕೊಟ್ಟಿದ್ದು ಹೋಗಿ ಮೋರಿಗೆ ಎಸ್ತಿದ್ಯಾ, ಅದು ಕೊಟ್ಟಿಲ್ಲ ಅಂತೇಳಿ. ಇಷ್ಟೊತ್ತು ಒನ್ ಅವರ್ ಒನ್ ಅವರ್ ಹತ್ಬಿಟ್ಟು ಈಗ ಸುಮ್ಮನೆ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಮಕ್ಕಳ ಮುಂದೆ ನಾವು ಯಾವುದೇ ರೀತಿಯ ಕೋಪಗಳನ್ನ ತೋರಿಸಿದ್ರೆ ಅವರು ತಿರ್ಗಾ ಅದನ್ನೇ ರಿಪೀಟ್ ಮಾಡ್ತಾರೆ ಅನ್ನೋದು ನನಗೆ ಒಂಥರ ರಿಯಲೈಸ್ ಆಗ್ತಾಯಿತ್ತು.
ಓಯ್ ಪಾಪು ಪಾಪು.
ಈ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.